Congress ಕತೆ ಇದಾದ್ರೆ ಜೆಡಿಎಸ್ ಕತೆನೂ ಕೂಡ ನೋಡಿದ್ರಿ. ಇನ್ನ ಬಿಜೆಪಿಗೆ ಬರೋಣ. ಬಿಜೆಪಿಯಲ್ಲಿ ಇನ್ನೂ ಕೂಡ ಒಂದ್ ಲಿಸ್ಟು ಅನೌನ್ಸ್ ಆಗಿಲ್ಲ. ಅಧಿಕಾರದಲ್ಲಿದ್ದಾರೆ, ಯಾವಾಗ್ಲೂ ಕೂಡ ತುಂಬಾ ಕ್ಯಾಲ್ಕುಲೇಷನ್ ಹಾಕೊಂಡು ಎಲೆಕ್ಷನ್ ಸಂದರ್ಭದಲ್ಲಿ ಬೇಗನೆ ಟಿಕೆಟ್ ಅನೌನ್ಸ್ ಮಾಡ್ತಾ ಇದ್ರು ಎಲ್ಲಾ ಪಕ್ಷಗಳಿಗಿಂತ ಮುಂಚಿತವಾಗಿ. ಆದ್ರೆ ರಾಜ್ಯದಲ್ಲಿ ಅದಾಗಿಲ್ಲ, ಸರ್ಕಸ್ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಹತ್ತಾರು ಸಭೆ ಮಾಡ್ಲಾಗ್ತಾ ಇದೆ, ನೂರಾರು ಚರ್ಚೆ ಮಾಡ್ತಿದ್ದಾರೆ, ಆದ್ರೂ ಕೂಡ ಗೊಂದಲ ಮುಂದುವರೆದಿದೆ. ಆಯ್ಕೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರಕ್ಕೆ ಬರ್ಲಿಕ್ಕಾಗ್ತಾ ಇಲ್ಲ ಬಿಜೆಪಿಗೆ. ನಾಮಪತ್ರ ಸಲ್ಲಿಕೆ ಆರಂಭಕ್ಕೆ ಇನ್ನ ಮೂರೇ ದಿನ ಬಾಕಿ ಇರೋದು, ಇನ್ನೂ ಕೂಡ ಬಗೆಹರಿದಿಲ್ಲ ಬಿಜೆಪಿಯ ಟಿಕೆಟ್ ಹಂಚಿಕೆ ಗೊಂದಲ. ದೆಹಲಿಯಲ್ಲಿ ಮುಗಿಯದ bjp ticket ಆಯ್ಕೆ ಕಗ್ಗಂಟು. ಇದು ಜೆ ಪಿ ನಡ್ಡಾ ನೇತೃತ್ವದಲ್ಲಿ ಮತ್ತೊಂದು ಮೀಟಿಂಗ್ ಅನ್ನ ಮಾಡಲಾಗ್ತದೆ. ಬೆಂಗಳೂರಿಗೆ ಈಗ ಆಲ್ರೆಡಿ ಯಡಿಯೂರಪ್ಪನವರು ವಾಪಸ್ ಆಗಿದ್ದಾರೆ, ದೆಹಲಿಯಲ್ಲೇ ಇದ್ದಾರೆ ಮುಖ್ಯಮಂತ್ರಿಗಳು. ಫಸ್ಟ್ ಲಿಸ್ಟ್ ರಿಲೀಸ್ಗೆ ಅಮಿತ್ ಶಾ ಅವರು ಓಕೆ ಅನ್ನಬೇಕು. ಇಂದು ಅರುಣಾಚಲ ಪ್ರದೇಶದಿಂದ ದೆಹಲಿಗೆ ವಾಪಸ್ ಬರಲಿದ್ದಾರೆ ಅಮಿತ್ ಶಾ ಅವರು. ಆ ಪಟ್ಟಿಗೆ ಅಂತಿಮಗೊಳಿಸಿ ಗ್ರೀನ್ ಸಿಗ್ನಲ್ ಕೊಡಬೇಕಾಗಿದೆ ಅಮಿತ್ ಶಾ ಅವರು. ಸೊ ಹೀಗಾಗಿ ಅವ್ರ ಜೊತೆಲಿ ಮಹತ್ವದ ಸಭೆ ಇದೆ. ಜೆ ಪಿ ನಡ್ಡಾ, ಸಿಎಂ ಹಾಗೆ ಅಮಿತ್ ಶಾ ಅವರು ಸಭೆಯನ್ನ ಮಾಡಲಿದ್ದಾರೆ. ಸಭೆಯಲ್ಲಿ ಲಿಸ್ಟ್ ಅನ್ನ ಪರಿಶೀಲಿಸಿ ಅಂತಿಮ ಮುದ್ರೆಯನ್ನ ಒತ್ತಲಿದ್ದಾರೆ ಅಮಿತ್ ಶಾ ಅವರು. ಯಾಕೆಂದ್ರೆ ಇನ್ನೊಂದ್ಸಲಿ ಸರ್ವೆ ಮಾಡ್ಕೊಂಬನ್ನಿ, ಯಾರು ಎಲ್ಲಿ ಯಾವ ರೀತಿಯಾಗಿ ಗೆಲ್ತಾರೆ, ಗೆಲ್ಲೋ ಅಭ್ಯರ್ಥಿ ಯಾರು, ಆಡಳಿತ ವಿರೋಧಿ ಅಲೆ ಇರುವಂತವ್ರಿಗೆಲ್ಲ ಬೇಡವೇ ಬೇಡ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದೆ. ಈ ಹಿಂದಿನ ಸರ್ವೆಗಳು ಶಾಕಿಂಗ್ ಆಗಿದೆ. ಆಕ್ಚುಲಿ ಬಿಜೆಪಿ ಆಂತರಿಕ ವಲಯದಲ್ಲಿ ಚರ್ಚೆ ಆಗಿರುವಂಥದ್ದು. ಸೊ ಹೀಗಾಗಿನೇ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಕ್ಯಾಂಡಿಡೇಟ್ಸ್ ಗಳನ್ನ ಚೇಂಜ್ ಮಾಡಲೇಬೇಕಾದಂತ ಅನಿವಾರ್ಯತೆ ಇದ್ದಂತೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಕಾಂಗ್ರೆಸ್ನಲ್ಲಿ ಸರಾಗವಾಗಿ ಎರಡು ಲಿಸ್ಟ್ ಅನೌನ್ಸ್ ಆಯ್ತು. ಜೆ ಡಿ ಎಸ್ ಕೂಡ ಈಗ ಆಲ್ರೆಡಿ ಊರಿಗಿಂತ ಮುಂಚೆ ಎಲ್ರಿಗೂ ಮುಂಚೆನೆ ಫಸ್ಟ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡಿದ್ರು. ಬಿಜೆಪಿ ಫಸ್ಟ್ ಆ ರೀತಿಯಾಗಿ ಮಾಡ್ತಾ ಇತ್ತು, ಈ ಎರಡು ಪಾರ್ಟಿಗಿಂತ ಮುಂಚೆ ಲಿಸ್ಟ್ ಅನ್ನ ಅನೌನ್ಸ್ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಬಟ್ ಈ ರೀತಿಯಾಗಿರುವಂತ ಕಗ್ಗಂಟನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಏನಾದ್ರೂ ಶಾಕಿಂಗ್ ನ್ಯೂಸ್ಗಳಿದೆಯಾ ಸರ್ವೆಗಳಲ್ಲಿ ಬಿಜೆಪಿಗೆ?
ಶಾಕಿಂಗ್ ನ್ಯೂಸ್ ಅನ್ನೋದಕ್ಕಿಂತ ಪೃಥ್ವಿರಾಜ್, ಮುಖ್ಯವಾಗಿ ಈಗ ಟಿಕೆಟ್ ಆಯ್ಕೆಯನ್ನ ಬಗೆಹರಿಸ್ಬಿಟ್ರೆ ಸಾಕು ಹೈಕಮಾಂಡ್ ನಾಯಕರಿಗೆ, ಆ ರೀತಿಯಾದ ಪರಿಸ್ಥಿತಿ ಬಂದಿರುವಂತದ್ದು. ಈ ಹಿಂದೆ ನೀವು ಗಮನಿಸಿರ್ಬೋದು, ಯಡಿಯೂರಪ್ಪನವರಂತ ನಾಯಕರಿದ್ರು, ಎಲ್ಲೋ ಒಂದ್ ಕಡೆ ಅವರ ಭರವಸೆ ಮೇಲೆ ಒಂದಷ್ಟು ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ಕೊಡ್ತಾ ಇದ್ರು. ಈಗ ಹೈಕಮಾಂಡ್ ನಾಯಕರೇ ಪ್ರತಿ ವಿಧಾನಸಭಾ ಕ್ಷೇತ್ರದ ಬಗ್ಗೆನೂ ಕೂಡ ಒಂದು ರೀತಿ ಅವಲೋಕನವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಏನು ಮೊನ್ನೆ ನಡೆದಂತ ಕೇಂದ್ರ ಸಂಸದೀಯ ಮಂಡಳಿ ಸಭೆಯಲ್ಲೂ ಕೂಡ ಅಭ್ಯರ್ಥಿಗಳ ಪಟ್ಟಿ ಪ್ರಕಟ ಫೈನಲ್ ಆಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಕೆಲವು ನಾಯಕರುಗಳ ಅಭಿಪ್ರಾಯ ಮೇರೆಗೆ, ಅಂದ್ರೆ ಬಿ ಎಲ್ ಸಂತೋಷ್ ಅವರು ಒಂದು ಅಭಿಪ್ರಾಯನ ಮಂಡಿಸಿದ್ರೆ, ಅಂದ್ರೆ ಹಿರಿಯರಿಗೆ ಕೋ ಕೊಡಬೇಕು, ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತವ್ರಿಗೆ ತೆಗಿಬೇಕು, ಮತ್ತೆ ಮುಖ್ಯವಾಗಿ ಏನು ತಮ್ಮ ನಾಯಕತ್ವವನ್ನ ಸಾಬೀತು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರಿಗೆ ಓಟಕ್ಕೆ ಬ್ರೇಕ್ ಹಾಕಬೇಕು ಅನ್ನೋ ಒಂದು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ರು. ಆ ಒಂದು ಸಲಹೆ ಮೇರೆಗೆ ಒಂದಷ್ಟು ನಿರ್ಧಾರಗಳನ್ನ ಪ್ರಕಟ ಮಾಡುವಂತ ನಿಟ್ಟಿನಲ್ಲಿ ಪಟ್ಟಿಯನ್ನ ಅನೌನ್ಸ್ ಮಾಡುವಂತ ಸಂದರ್ಭದಲ್ಲಿ ಅದನ್ನ ತಡೆ ಹಿಡಿಯುವಂತ ಒಂದು ಕೆಲಸ ಕೂಡ ಆಗಿದೆ. ಈಗ ಅಂತಿಮವಾಗಿ ಕಳೆದ ನಾಲ್ಕು ದಿನಗಳಿಂದನೂ ಕೂಡ ಸಭೆ ಮೇಲೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸಭೆ ನಡೆಸಿದ್ರು ಕೂಡ ಒಂದು ರೀತಿ ವ್ಯತಿರಿಕ್ತವಾದಂತಹ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂದ್ರೆ ಅಭಿಪ್ರಾಯ ಅಭ್ಯರ್ಥಿಗಳನ್ನೇ ಕೊಡುವಂತ ನಿಟ್ಟಿನಲ್ಲಿ ಅಲ್ಲಿಗೆ ಎಂತ ಅಭ್ಯರ್ಥಿ ಆಯ್ಕೆ ಮಾಡಿದ್ರೆ ಯಾವ ರೀತಿ ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಸರ್ವೆ ಕೂಡ ಮಾಡಿಸಿದ್ದಾರೆ. ಸರ್ವೆಯಲ್ಲಿ ಒಂದು ರೀತಿ ವ್ಯತಿರಿಕ್ತವಾದಂತಹ ಒಂದು ವರದಿ ಬಂದಿರುವಂತದ್ದು, ಅದನ್ನ ಒಂದು ರೀತಿ ಎದುರಿಸಿಕೊಂಡೆ ಒಂದು ರೀತಿ ಭಯ ಭೀತಗೊಂಡು ಯಾವ ರೀತಿಯಾಗಿ ಇದನ್ನ ನಿಭಾಯಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಇನ್ನೂ ಕೂಡ ಕಾರ್ಯತಂತ್ರವನ್ನು ಮಾಡ್ತಿದ್ದಾರೆ. ಈಗ ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ದೆಹಲಿಯಲ್ಲಿ ಸಭೆ ಮುಗಿಸಿ ಈಗಾಗಲೇ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಆದರೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಇನ್ನೂ ಕೂಡ ದೆಹಲಿಯಲ್ಲಿ ಬೀಡು ಬಿಟ್ಟಿರುವಂತದ್ದು. ಇವತ್ತು ಸಂಜೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅರುಣಾಚಲ ಪ್ರದೇಶ ಪ್ರವಾಸವನ್ನು ಮುಗಿಸಿ ದೆಹಲಿಗೆ ವಾಪಸ್ ಆಗ್ತಾ ಇದ್ದಾರೆ. ಇವತ್ತು ಸಂಜೆ ನಡೆಯುವಂತಹ ಸಭೆಯಲ್ಲಿ ಅಂತಿಮವಾಗಿ ಪಟ್ಟಿ ಫೈನಲ್ ಮಾಡುವಂತ ನಿಟ್ಟಿನಲ್ಲಿ ತೀರ್ಮಾನವನ್ನು ಕೈಗೊಳ್ಳಲಾಗುತ್ತೆ. ನೀವು ಹೇಳಿದಂಗೆ ಒಂದಷ್ಟು ಜನರಿಗೆ ಶಾಕಿಂಗ್ ಕೂಡ ಕಾದಿದೆ.
Okay
ಯಾಕಂದ್ರೆ ಈಗಾಗಲೇ ಹಿರಿಯರಿಗೆ ಟಿಕೆಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಭೆಯಲ್ಲಿ ಚರ್ಚೆ ಕೂಡ ಆಗಿದೆ, ನಿರ್ಧಾರ ಆಗಿದೆ. ಆದ್ರೆ ಈಗ ಅದೇ ಒಂದು ಕ್ಷೇತ್ರಗಳಲ್ಲಿ ವ್ಯತಿರಿಕ್ತವಾಗಿ ಸರ್ವೆ ಕೂಡ ಬಂದಿದೆ. ಹೊಸಬರಿಗೆ ಅವಕಾಶವನ್ನು ಮಾಡಿಕೊಟ್ರೆ ಗೆಲ್ಬಹುದು ಅನ್ನೋ ಒಂದು ವಿಚಾರ ಕೂಡ ಪ್ರಸ್ತಾಪ ಆಗಿದೆ. ಹೀಗಾಗಿ ಅಂತಿಮವಾಗಿ ಹಿರಿಯರಿಗೆ ಕೊಟ್ಟು ಹೊಸಬರಿಗೆ ಕೂಡ ಮಣೆ ಹಾಕ್ಬೋದು. ಹೀಗೆ ಅಚ್ಚರಿಯಾದಂತಹ ಆಶ್ಚರ್ಯಕರವಾದಂತಹ ಬೆಳವಣಿಗೆ ಕೂಡ ಆಗುವಂತ ಚಾನ್ಸಸ್ ಇದೆ. ಆದ್ರೆ ಎಲ್ಲಾ ಬೆಳವಣಿಗೆಗಳಿಂದಾಗಿ ಟಿಕೆಟ್ ಆಯ್ಕೆ ಅನ್ನುವಂಥದ್ದು ಇನ್ನೂ ಕೂಡ ವಿಳಂಬ ಆಗಿರುವಂತದ್ದು. Prithviraj.
okay thank you Krishna ನಿಮ್ಮೆಲ್ಲ ಮಾಹಿತಿಗಾಗಿ. ಇಲ್ಲಿ ತುಂಬಾ.